ವಿಶ್ವಕರ್ಮರು ರೈತರ ಬೆನ್ನೆಲುಬು. ಪ್ರತಿಯೊಂದು ಕೆಲಸ ಕಾರ್ಯಗಳಿಗೆ ಅವರ ಅವಶ್ಯಕತೆ ಇರುತ್ತದೆ. ಆದರೆ ಆರ್ಥಿಕ ಪರಿಸ್ಥಿತಿಗೆ ತಕ್ಕಂತೆ ಉತ್ತಮ ಗುಣಮಟ್ಟದಲ್ಲಿ ಇಲ್ಲ. ಹಾಗಾಗಿ ವಿಶ್ವಕರ್ಮ ಸಮಾಜ ಬಾಂಧವರು ಸರ್ಕಾರದ ಸೌಲಭ್ಯಗಳನ್ನ ಪಡೆಯಿರಿ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ಹೇಳಿದರು. ವಿಶ್ವಕರ್ಮ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕಾ ಸಮಾಜದ ಅಧ್ಯಕ್ಷ ಗಂಗಾಧರ್ ಕಮ್ಮಾರ್ ವಹಿಸಿದ್ದರು. ತಾಲೂಕಾ ಪಂಚಾಯತಿ ಇಒ ಭಾಗ್ಯಶ್ರೀ ಜಹಗೀರ್ದಾರ್, ಸಿಪಿಐ ರವಿಕುಮಾರ್ ಕಪ್ಪತ್ನವರ್, ಮುಖ್ಯಾಧಿಕಾರಿ ಎಸ್ಪಿ ಪೂಜಾರ್, ಅಧಿಕಾರಿಗಳಾದ ಡಾಕ್ಟರ್ ಮನೋಹರ್ ದ್ಯಾಬೇರಿ, ಕೃಷ್ಣ ಆರೇರ್, ಸಂಜೀವ್ ಕುಮಾರ್ ಗುಡಿಮನಿ, ಮಾರುತಿ ಗೋಕಾಕ್, ವಿಶ್ವಕರ್ಮ ಸಮಾಜದ ನಗರ ಅಧ್ಯಕ್ಷ ಎಂಎಸ್ ಮಾನನ್ನವರ್, ಪಂಚಪ್ಪ ಬಡಿಗೇರ್, ಆನಂದ್ ಹವಳಕೋಡ್, ಬಸವರಾಜ ಬಡಿಗೇರ್, ಗುಂಡಪ್ಪ ಪತ್ತಾರ್, ಪ್ರಕಾಶ್ ಬಡಿಗೇರ್, ಮಾನಪ್ಪ ಮನ್ವಾಚಾರ್ಯ, ರಾಮಣ್ಣ ಬಡಿಗೇರ್, ಕಾಳಪ್ಪ ಬಡಿಗೇರ್, ಅಂದಪ್ಪ ಬಡಿಗೇರ್ ಸೇರಿದಂತೆ ಪುರಸಭೆ ಅಧ್ಯಕ್ಷರು, ಸದಸ್ಯರು, ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ಶ್ರೀಕಾಂತ್ ಮನುವಾಚಾರ್ಯ ಸ್ವಾಗತಿಸಿದರು. ರವಿ ವಿಶ್ವಜ್ಞ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿವಾನಂದ ಬೆಂಚಿಗೇರಿ ನಿರೂಪಿಸಿದರು. ಎನ್ಬಿ ವಂದಿಸಿದರು.
ಇಲ್ಲ, ಹಿರಿಯರನ್ನ ಎಂದು ಮರೆಯಕ್ಕೆ ಹೋಗಬೇಡಿ. ನಾವು ಕೂಡ ನಮ್ಮ ಹಿರಿಯರು ಮರಿಬಾರ್ದು. ನಾನು ನನಗಾಗಲೇ ಹೇಳ್ತಿರ್ತೀನಿ, ಏನೇ ನೋಡೋ ನಿಮ್ಮ ಸಮಾಜ ಎಲ್ಲೆಲ್ಲಿದ್ದಾರೆ, ಏನೇನಾಗ್ಯಾರ, ಏನ್ ಬರ್ತೈತಿ ಅಂತ ಲೆಕ್ಕ ಹಾಕ್ರಿ ಅಂತೇಳಿ. ನೀವು ನಿಮ್ಮ ಸಂಘದ ಅಧ್ಯಕ್ಷ ಬಂದು ಆಗಲೇ ನಮ್ಗೆ ಕಾಡ್ತಿರ್ತಾನೆ, ಹಿಂಗೆ ಮಾಡ್ಬೇಕು ಸರ್, ಹಂಗೆ ಮಾಡ್ಬೇಕು ಸರ್ ಅಂತೇಳಿ. ಆದ್ರೆ ನೀವೆಲ್ಲರೂ ಕೂಡ ಒಕ್ಕಟ್ಟಾಗಿರ್ತಿಲ್ಲ, ಇದ ದೊಡ್ಡದು. ಕೆಲವೊಂದು ಹಿರಿಯರು ಇವತ್ತಿಲ್ಲ, ಒಂದು ಕಾಲ ಮುಗೀತೀಗ. ಮತ್ತೆ ಎರಡನೇ ಹಂತದ ನಾಯಕರು ತಯಾರಾಗಿಲ್ಲ. ಎರಡನೇ ಹಂತದ ನಾಯಕರು ಹಿಂದಿಲ್ದ ವಿಚಾರ ಮುಂದುವರ್ಸ್ಬೇಕು. ದ್ಯಾಮನ ಗುಡಿಗೆ ಯಾರು ಬರ್ಲಿಕ್ಕೆ ನೀವು ಪೂಜೆ ಮಾಡ್ಬೇಕಲ್ಲ, ನೀವು ಪೂಜಾರಿಗಳು. ದ್ಯಾಮವ್ವ ಸರಿ ಇದ್ದಾಗ ಊರು ಸರಿ ಇರ್ತೈತಿ, ಬಡಿಗೆ ಸರಿ ಇದ್ದಾಗ ಗ್ರಾಮ ದೇವತೆ ಸರಿ ಇರ್ತಾಳ. ಅದು ಎಲ್ಲ ನಮ್ಮ ಪರಂಪರೆ ಹೇಗೆ ಬಂದದ, ಅದನ್ನ ನಾವು ನೀವು ಕೂಡಿ ಬದುಕೋಣ. ಹಳೆ ಪದ್ಧತಿ ಇಲ್ಲ ಇದನ್ನ ಮುಂದುವರ್ಸ್ಕೊಂಡು ಹೋಗೋಣ. ಇನ್ನು ಉಳಿ ಏನು ಕೊರತೆ ಅವನ್ನೆಲ್ಲ ಮರಿಬೇಡಿ, ಮತ್ತು ಹೊಸದಕ್ಕೆ ಬಂದೇವಿ ಅಂತ ತಿಳ್ಕೊಂಡು ಹೇಳಿ ಹಾಗೆ ಇರೋದು ಬೇಡ. ಆ ಎಲ್ಲ ವ್ಯವಸ್ಥೆನ ಮುಂದುವರ್ಸ್ಕೊಂಡು ಹೋಗೋಣ ಅನ್ನುವಂಥ ಮಾತನ್ನು ಹೇಳಿ, ಮಧ್ಯಕ್ಕೆ ಕಟ್ಟಿಗೆ ಕೈಲೇ ಕೊರಿಬೇಕಿತ್ತು. ಆಮೇಲೆ ಕೊರಿ ಮಿಷನ್ ಬಂದು, ಆ ಕೊರಿ ಮಿಷನ್ ನೋಡಕ್ ಬಂದಿದ್ವಿ ನಾವು. ಇಲ್ಲೇ ನವಲಗುಂದ ಬಸ್ ಸ್ಟ್ಯಾಂಡ್ ಬಾಜುಕೆ ಇತ್ತಲ್ಲ. ಆಮೇಲೆ ನಮ್ಮ ಊರಿಗೆ ಒಂದು ಕೊರಿ ಮಿಷನ್ ಹಾಕಿದ್ರು. ನಮ್ಮ ಹೆಸರಪ್ಪ ಬಡಿಗೇರ್ ಅಂತಿದ್ರು. ಟ್ರ್ಯಾಕ್ಟರ್ ಪ್ಯಾಕ್ಟರ್ ತೊಗೊಂಬಂದ್ರೆ ನಾಗಲಿಂಗಪ್ಪ ಒಂದು ಹೋಗ್ತಿದ್ವಿ. ವಿಶ್ವಕರ್ಮ ಪರಂಪರೆಗೆ ಇರ್ತಕ್ಕಂಥ ಒಂದು ಮಠ. ಏನಂತ ತೊಂದರೆ ತಾಪತ್ರೆ ಯಾವ್ದಾದ್ರು ಸಮಸ್ಯೆ ಬಂತಂದ್ರ ನಾಗಲಿಂಗಪ್ಪ ನಮಸ್ಕಾರ ಮಾಡಿಬಿಟ್ರೆ ನಮ್ಮ ಕೆಲಸ ಮುಗಿದೋಗ್ತೈತಿ. ಅಂತ ಕೆಲಸವನ್ನು ಮಾಡಿ ಬದುಕೊಂಡ್ಬಂದಂತ ನಿಮ್ಮ ಜೀವನ ಒಳ್ಳೇದಾಗಲಿ. ಆ ವಿಶ್ವಕರ್ಮನ ಆಶೀರ್ವಾದ ನಮಗೂ ನಿಮಗೂ ಕೂಡ ಆಗಲಿ ಅನ್ನುವಂಥ ಮಾತನ್ನು ಹೇಳಿ, ನಮ್ಮ ವಿಶ್ವಜ್ಞ ಬಹಳ ಚೆನ್ನಾಗಿ ಪೂಜೆ ಮಾಡಿದ್ವಿ, ಬಹಳ ಅರ್ಥಗರ್ಭಿತವಾಗಿರಲಿ. ಅದಕ್ಕೆ ಮನೋಜರಿಗೆ ಸ್ವಲ್ಪ ಮಾತಾಡತ್ತೀವಿ, ಯಾಕಂದ್ರೆ ನೀವು ಹೊಸ ಟೆಕ್ನಾಲಜಿ ಅಂತ ಅಂತೇಳಿ ಅದಕ್ಕೆ ನಾವು ಅಲ್ಲೇ ಅಂದ್ರು. ಆದ್ರೆ ಎಲ್ಲರಿಗೂ ಶುಭ ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ.